ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಾನಿವತ್ತು ನಿಮಗೆ ಒಂದು ವಿಶೇಷವಾದಂತಹ ಗಿಡದ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದನ್ನು Adenium ಅಂತ ಕರೀತಾರೆ. ಇದನ್ನು ಮರುಭೂಮಿಯ ಡೆಸರ್ಟ್ ರೋಡ್ ರೋಸ್ ಅಂತಲೂ ಸಹ ಕರೀತಾರೆ. ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನೆ ಒಳಗೆ ಬೆಳೆಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕದು ಪಾರ್ಟಲ್ಲಿ ಹಾಕಿ ಇದು ಎಷ್ಟೇ ದೊಡ್ಡಗಾದ್ರೂ ಸಹ ಅಲ್ಲೇ ಇರುತ್ತೆ. ಬುಡದಲ್ಲೇ ಬುಡ ತುಂಬ ದಪ್ಪಗಿರುತ್ತೆ. ಇದನ್ನು Adenium ಅನ್ನೋ ಬದಲು ಬುಡೇನಿಯಂ ಅಂತ ಕರೆದಿದ್ರು ತುಂಬ ಚೆನ್ನಾಗಿರೋದು. ಮತ್ತು ಮುಖ್ಯವಾಗಿ ಇದರ ವಿಶೇಷತೆ ಏನಪ್ಪ ಅಂತಂದರೆ, ಈ ಗಿಡನ ಗುರುತಿಸುವುದಕ್ಕೆ ಇದರ ಬುಡದಿಂದನೇ ಕಾರ್ಡೆಕ್ಸ್ ಅಂತಾರೆ. ಇದರಲ್ಲಿ ತುಂಬ ವೆರೈಟಿ ವೆರೈಟಿ ಆದಂತಹ ಹೂ ಸಹ ಬಿಡ್ತವೆ. ಅದು ಎಷ್ಟು ಥರ ಅಂತಂದರೆ ಸುಮಾರು ಒಂದು ಸಾವಿರ ಥರ ಇರ್ಬೋದು. ನಾನು ನಾನು ಒಂದು ಐದಾರು ಕಲರ್ ಮಾತ್ರ ನೋಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು, ಬುಡೇನಿಯಂ ಬುಡದಲ್ಲಿ ಎಷ್ಟು ದಪ್ಪ ಇದೆ ಅಂದರೆ ಇದು ಎಷ್ಟು ದಿನಗಳಾದರೂ ಸಹ ದಪ್ಪಗಾಗೋದಿಲ್ಲ, ಉದ್ದಕ್ಕಾಗೋದಿಲ್ಲ. ಇದು ಕೇವಲ ಬುಡದಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಇದನ್ನು ಬೆಳೆಸೋದು ಯಾವ ರೀತಿ ಅಂತಂದರೆ, ಪಾಟು ತುಂಬ ಫ್ಲ್ಯಾಟಾಗಿರಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಮತ್ತು ಫರ್ಟಿಲೈಸರ್ ವಿಚಾರಕ್ಕೆ ಬಂದರೆ ನಾನು ಮತ್ತು ಇದಕ್ಕೆ ಗೊಬ್ಬರದ ವಿಚಾರ ಬಂದರೆ ನಾನು ತುಂಬ ಬೋನ್ ಮಿಲ್ ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದನ್ನು ಬೆಳೆಸೋದಕ್ಕೆ ಏನೇನು ಬೇಕು ಅಂತಂದರೆ ಮಣ್ಣು ಬೇಕು. ಮಣ್ಣಿನ ಜೊತೆ ಗೊಬ್ಬರ. ಗೊಬ್ಬರದ ವಿಚಾರಕ್ಕೆ ಬಂದರೆ ರಾಸಾಯನಿಕವಾಗಿ ನಾವು ನೋಡೋದಾದ ಆದರೆ ಹಸುವಿನ ಗೊಬ್ಬರ ತಗೊಳ್ಬೇಕು. ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಮರಳಾಕಿ, ಅಂದರೆ ಅಂದರೆ ನಾವು ಇದಕ್ಕೆ ನೀರು ಇದ್ದರೆ ಅದರಲ್ಲಿ ನೀರನ್ನ ಶೇಖರಣೆ ಮಾಡಿ ಇಡಬಾರ್ದು. ಪಾಟು ಕಾಮನ್ನಾಗಿ ಹೋಲಿರಬೇಕು. ನೀರು ಇತ್ತಿದ್ದಂಗೆ ಆ ಹೋಲಲ್ಲಿ ಹೊರ್ಟೋಗ್ಬಿಡ್ಬೇಕು. ಅದು ನೀರನ್ನ ಶೇಖರಣೆ ಮಾಡಿ ಇಡಬಾರ್ದು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಮತ್ತು ಇದು ವಾತಾವರಣ ಯಾವ ಥರ ವಾತಾವರಣದಲ್ಲಿರಬೇಕು ಅಂದರೆ ಜಾಸ್ತಿ ಬಿಸಿಲಿರ್ಬೇಕು ಇದಕ್ಕೆ. ಬಿಸಿಲಿದ್ದಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಗಿಡ ತುಂಬ ಕುಳ್ಳಕ್ಕಿರೋದ್ರಿಂದನ ತುಂಬ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಈ ಕುಳ್ಳಗಿರೋ ಹುಡುಗಿರು ಏನು ಚೆನ್ನಾಗಿ ಕಾಣಿಸ್ತಾರೆ, ಎಷ್ಟು ದಿನ ಆದ್ರೂನು ಎಷ್ಟು ವರ್ಷ ಆದ್ರೂ ಅವ್ರಿಗೆ ಏಜೇ ಆಗಿಲ್ಲ ಆ ಥರ ಕಾಣಿಸ್ತಾರಲ್ಲ, ಆ ಥರ. ತಪ್ಪು ತಿಳ್ಕೊಂಬೇಡ್ರಿ, ಜಸ್ಟ್ ತಮಾಷೆಗಾಗಿ ಅಷ್ಟೇ. ಆ ಥರ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಈ ಥರ ಗಿಡಗಳ್ನ ಬೆಳೆಸೋದ್ರಿಂದ ನಮಗೆ ಏನಾಗುತ್ತೆ ಅಂತಂದರೆ, ಯಾವುದೇ ರೀತಿಯಾದಂಥ ಬೇಜಾರಿದ್ದರೆ ಈ ಥರ ಬಂದು ಈ ಥರ ಗಿಡಗಳ್ನ ಬೆಳೆಸಿ ಬಂದು ನೋಡಿದಾಗ ಮನಸ್ಸಿಗೇನೋ ಸಮಾಧಾನ ಸಿಗುತ್ತೆ. ಜನಗಳ್ನ ಸ್ನೇಹ ಮಾಡೋ ಬದಲು ಈ ಥರ ಗಿಡಗಳ್ನ ನಾವು ಬೆಳೆಸೋದ್ರಿಂದ ಮನಸ್ಸಿಗೆ ತುಂಬ ಸಮಾಧಾನ, ತೃಪ್ತಿ ಸಿಗುತ್ತೆ ಅಂತ ಹೇಳ್ಬೋದು.
Hair like me.
ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನೂ ವೆರೈಟಿ ಆದಂತಹ ಗಿಡಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಧನ್ಯವಾದಗಳು. Thank you for watching. Like and share.